Namma Sahyadri news channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ದೇಶದಾದ್ಯಂತ ಜನ ತಮ್ಮ ಭಾವನೆಗಳನ್ನು ಪ್ರಕಟ ಮಾಡಿದ್ದಾರೆ. 10 ವರ್ಷಗಳ ಕಾಲ ಈ ದೇಶವನ್ನ ಮುನ್ನಡೆಸಿದಂಥ ಒಬ್ಬ ಖ್ಯಾತ ಆರ್ಥಿಕ ತಜ್ಞರು ಈ ದೇಶಕ್ಕೆ ಬೇಕಾಗಿರುವಂಥ ಅನೇಕ ಸಂಗತಿಗಳನ್ನು ಜೋಡಿಸಿ ದೇಶದ ಅಭಿವೃದ್ಧಿಗೋಸ್ಕರ ತನ್ನ ಕಾರ್ಯವನ್ನು ಮಾಡಿದಂಥವರು ಡಾಕ್ಟರ್ Manmohan Singh ಅವರು. ಅವರು ನಿಧನ ಹೊಂದಿರುವಂಥದ್ದು ಮನಸ್ಸಿಗೆ ನೋವಾಗಿರುವಂಥ ಒಂದು ಸಂಗತಿ. ಈ ನೋವಿನ ಸಂಗತಿಯನ್ನು ತಿಳಿದ ಮೇಲೆ ಅನೇಕರು ತನ್ನ ಭಾವನೆಗಳನ್ನು ಹಂಚಿಕೊಂಡಿರುವಂಥದ್ದನ್ನು ಗಮನಿಸಿದ್ದೇವೆ. ಅವರ ಕುಟುಂಬನೂ ಕೂಡ ಬಹಳ ನೋವಿನಲ್ಲಿದೆ. ಆ ಕುಟುಂಬನೂ ಕೂಡ ಆ ನೋವನ್ನು ತಡ್ಕೊಳ್ಳುವಂಥ ಶಕ್ತಿ ಭಗವಂತ ಕರುಣಿಸ್ಲಿ ಅಂತೇಳಿ ಭಗವಂತನಲ್ಲಿ ನಾನು ಪ್ರಾರ್ಥನೆಯನ್ನ ಮಾಡ್ತೇನೆ.